Hi, Nirmala Hosmani ಕಿಚನ್ಗೆ ಸ್ವಾಗತ. ಮನ್ಯಾಗೇನು ಸ್ವೀಟ್ ಇಲ್ಲ, ಬಾದಾಮ್ ತೊಗೊಂಬಂದೇನಿ. badam barfi ಮಾಡಿ ತೋರಿಸ್ರಾತ ನಿಮಗೆ ಅಂತ ಅಂದೇನಿ. ಇವು ಒಂದು 100 ಗ್ರಾಮ್ ಬಾದಾಮ್ ಅದಾವ. ಮತ್ತು ಇವನ್ನ ನೆನೆ ಹಾಕೇನಿ ನಾನು ರಾತ್ರಿ. ನೆನೆ ಹಾಕಿ ಬೆಳಿಗ್ಗೆ ಮುಂಜಾನೆ badam barfi ಮಾಡೋದು ನಿಮಗೆ ತೋರಿಸ್ತೇನೆ. ಮತ್ತು ಈಗ ಇದ್ರಾಗ ಸುರುತ್ತೇನೆ ಒಂದು ದೊಡ್ಡ ಬುಟ್ಟ್ಯಾಗ. ಮತ್ತು ಸ್ವಲ್ಪ ಬಿಸಿನೀರು ಕಾಸಿ ಹಾಕ್ಕೇನಿ. ಉಗುರು ಬೆಚ್ಚಗೇನಂತ ಹಾಗೇನಿಲ್ಲ, ಒಂದು ಸ್ವಲ್ಪ ಒಟ್ಟು ಹಾಕ್ಕೇನಿ. ಮುಂಜಾನೆ ಉಚ್ಚಾಕವು ನನಗೆ ಚಲೋ ಆಗ್ತಾವೆ. ಬೇಕಂದ್ರೆ ತಣ್ಣೀರಾಗನು ನೆನೆ ಹಾಕಿರು ನಡಿತೈತಿ. ಒಂದು ಸ್ವಲ್ಪ ಉಗುರು ಬೇಕಲ್ಲ ತೆಗ್ಯಾಕ, ಒಂದು ಸ್ವಲ್ಪ ಉಗುರು ನೋವು ಆಕ್ಕೈತಿ. ಅದಕ್ಕೆ ಬಿಸಿನೀರು ಹಾಕಿದ್ರೆ ಸರಳ ನಿಮಗೆ ಸೊಪ್ಪಿ ತೆಗ್ಯಾಕೆ ಬರ್ತೈತಿ ಮ್ಯಾಗಿಂದ. ಇದನ್ನು badam barfi ಮಾಡೋದು ತೋರಿಸ್ತೀನಿ ನೋಡಿ. ಬಾದಾಮಿ ಬರ್ಫಿ ಮಾಡೋದು ನಿಮಗೆ ತೋರಿಸ್ತಾನಂತ ಹೇಳೀನಿ. ಮತ್ತು ಅವನ್ನೆಲ್ಲ ಸುಲ್ಕೊಂಡೆ ನೀನು ಭಾಳ ಹೊತ್ತಾಕೈತೆ ಅಂತ ಹೇಳ್ಕಾರ ನೋಡಿ ಹಿಂಗೆ ಸುಲಿಬೇಕು. ಮತ್ತು ಸ್ವಲ್ಪ ಒಂದೊಂದು ಗಟ್ಟಿನೂ ಇರ್ತಾವೆ, ಸುಲಿಯಂಗಿಲ್ಲ. ಉಗುರು ಸಾಯಲೆ ನೀವು ಸುಲಿಬೋದು. ಒಂದೊಂದು ನೆಂದಿರ್ತಾವೆ, ಒಂದೊಂದು ನೆಂದಿರೋದಿಲ್ಲ ನೋಡಿ. ಒಂದು ನಾಲ್ಕು ನಿಮಗೆ ತೋರ್ಸಾಕಿಟ್ಟೀನಿ ನಾನು. ಈಗ ಹಿಂಗೆ ಸುಲಿದ್ದೇನೆ. ಒಂದೊಂದು ಸ್ವಲ್ಪ ತೊಳಿತೇನೆ, ವೈಟ್ ಕಲರ್ ಆಗ್ತಾವಲ್ಲ ಚಂದಾಗೆ. ಮತ್ತು ಇಷ್ಟು ಸೊಪ್ಪಿ ಬಂದೈತಿ ನೋಡಿ. ಮತ್ತು ಅದಕ್ಕೆ ಏನೇನು ಸಾಮಗ್ರಿಗಳು ಬೇಕನ್ನೋದು ಹೇಳ್ತೇನೆ ನೋಡಿ. ಸಕ್ಕರೆ ಒಂದು ಬೌಲೇ, ಒಂದು ಬೌಲ್ ಸಕ್ಕರೆ, ಒಂದು ಬೌಲ್ ಬಾದಾಮ್ ಅದಾವವು. ಒಂದಕ್ಕೊಂದು ಹಾಕ್ಬೇಕು ಯಾವಾಗಿದ್ರು. ಇದು ಏಲಕ್ಕಿ ಪುಡಿ ಒಂದು ಸ್ವಲ್ಪ ಸ್ವಲ್ಪ ರುಬ್ಬು ಮುಂದೆ ಹಾಲು ಬೇಕು. ಹಾಲು ಐತಿ. ಮತ್ತು ಒಂದು ಸ್ವಲ್ಪ ತುಪ್ಪ ಇಟ್ಕೊಂಡೇನಿ. ತುಪ್ಪ ಏನೋ ಅಷ್ಟು ಹಂಗೆ ಹಾಕಂಗಿಲ್ಲ, ಒಂದು ಸ್ವಲ್ಪ ಹಾಕೇನಿ. ಅದಕ್ಕೆ ಆ ಡಬ್ಬಿನ ಇಟ್ಕೊಂಡೇನಿ ನಾನು. ನಿಮಗೆ ಮಾಡೋ ವಿಧಾನ ಹೇಳ್ತೇನೆ ನೋಡಿ. ಒಂದು ಮಿಕ್ಸಿ ಜಾರ್ದಾಗ ಅವನ್ನ ಸುಲಿದದ್ದು ಬಾದಾಮಿ ಹಾಕ್ಕೊಂಡೇನಿ. ಮತ್ತು ಹಾಲು ನೋಡಿ ಹಾಕ್ಕೋಬೇಕು, ಸ್ವಲ್ಪ ಹಾಕಬೇಕು ರುಬ್ಬು ಸಂಬಂಧ. ಈಗ ಇದನ್ನು ರುಬ್ಕೊಂಬರ್ತೇನೆ ನೋಡಿ. ಮಿಕ್ಸರ್ ಮಾಡ್ಕೊಂಬಂದೇನಿ. ಹಿಂಗದ ಗಂಧದ ಗತೆ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಮತ್ತು ಈಗ ಪೇಸ್ಟ್ ಮಾಡ್ಕೊಂಡೇನಿ. ಮತ್ತೊಂದು ಎರಡು ಹಾಲು ಹಿಡಿತು ಹಾಕಿದ್ದೇನೆ ನಾನು. ನಿಮಗೆ ತೋರಿಸಿದ್ಕಿಂತ ಸ್ವಲ್ಪ ಹೆಚ್ಚು ಹಿಡಿತು ಹಾಲು, ಮತ್ತೊಂದು ಸ್ವಲ್ಪ ಹಾಕಿ ರುಬ್ಬಿದ್ದೇನೆ. ಮತ್ತು ಈಗ ಮಾಡೋದ ತೋರಿಸ್ತೇನೆ ನೋಡಿ. ಒಂದು ಫ್ಯಾನ್ ಇಟ್ಟೇನಿ. ಮತ್ತು ಈಗ ಅದ್ರಾಗೆಲ್ಲ ಪೇಸ್ಟ್ ಹಾಕ್ಕೇನಿ, ಕೈಲೇನ ಹಾಕ್ಕೇನಿ. ಸ್ವಲ್ಪ ಸ್ಪೂನಿಗೆ ಭಾಳ ಹತ್ತಿ ಹೊಕ್ಕೈತೆ ಅದು ನೋಡಿ. ಅದರ ಮಿಕ್ಸರ್ದಂದೆಲ್ಲ ಇದಕ್ಕೆ ಪೇಸ್ಟ್ ಹಾಕಿದನ್ನು. ಮತ್ತು ಈಗೇನು ಒಂದು ಬೌಲ್ ಬಾದಾಮಿ ಇದ್ರೆ ಒಂದು ಬೌಲ್ ಸಕ್ಕರೆ ಹಾಕಾಕತ್ತೇನಿ. ಮತ್ತು ಈಗ ಒಟ್ಟು ನೀವು ಸಣ್ಣ ಗ್ಯಾಸ್ ಇಟ್ಟ ಮಾಡಬೇಕು, ಯಾಕಂದ್ರೆ ಜೋರು ಉರಿ ಇಟ್ಟು ಮಾಡ್ರೆ ಎಲ್ಲ ಹೊತ್ತತಿ ಮತ್ತು ಬರ್ಫಿ ಎಲ್ಲ ಕಪ್ಪಕ್ಕೆ ಕಾಣ್ತಾವೆ. ಆದಷ್ಟು ಮಟ್ಟಿಗೆ ನೀವು ಸ್ವಲ್ಪ ಸಣ್ಣನ ಉರಿ ಇಟ್ಟು ಮಾಡ್ಕೋದು. ನೋಡಿ, ಇದೆಲ್ಲ ಕರಗಲಿ ಒಂದು ಸ್ವಲ್ಪ, ನಿಮಗೆ ತೋರಿಸ್ತೇನೆ. ನೋಡಿ, ಸಕ್ಕರೆ ಕರಗಾಕತ್ತೈತಿ, ಇದು ತೆಳುವಾಗಾಕತ್ತೈತಿ ನೋಡಿ. ಕೈ ಬಿಡಲಾರ್ದ ತಿರುಗಬೇಕು. ಮತ್ತು ನಂದು ಒಂದು ಹೇಳಕ್ಕೆ ಇಷ್ಟಪಡ್ತೇನೆ, 4000 ವಾಚ್ ಟೈಮ್ ಮುಗ್ಯಾಕೆ ಬಂದೈತಿ. ನೀವೆಲ್ಲರಿಗೂ ನಿಮ್ಮ ಫ್ಯಾಮ್ಲಿ ಜೊತೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡಿರಿ. 4000 ವಾಚ್ ಟೈಮ್ ಜಲ್ದಿ ಆತಂದ್ರೆ ನನಗೂ ಚಲೋ ಆಕತಿ. ನೋಡಿ, ಬಾದಾಮಿ ನಾವು ನೆನೆಸಿರ್ತೇವಲ್ಲ, ಅದಕ್ಕೆ ಅದ್ರಾಗಿಂದ ನೀರಿನ ಅಂಶ ಇರ್ತೈತಿ, ಅದು ಸ್ವಲ್ಪ ಹಿಂಗೆ ತಿಳು ನೀರು ಬಿಡ್ತಿರ್ತೈತಿ. ಮತ್ತೀಗ ಅದು ಪಾಕ ಗಟ್ಟಿ ಆಗಬೇಕು. ಗಟ್ಟಿ ಆತಂದ್ರೆ badam barfi ಚಲೋ ಆಗ್ತಾವೆ. ಮತ್ತು ಏನಿದ್ರು ನಾವು ಮನ್ಯಾಗ ಮಾಡಿದೇವು ಅನ್ನೋದು ಒಂದು ಖುಷಿ ಇರ್ತೈತಿ ನಮಗೆ. ಮಕ್ಕಳದ್ದು ಬರ್ತಡೇ ಇರ್ತೈತಿ, ಏನಾರ ಒಂದು ಆ್ಯನಿವರ್ಸರಿ ಇರ್ತೈತಿ, ಸ್ವೀಟ್ ಬೇಕಾಕತಿ. ರಾತ್ರಿ ನೆನೆ ಹಾಕೋದು, ಮುಂಜಾನೆ ಎದ್ದ ಕೂಡಲೇ ಒಂದು ಬರ್ಫಿ ಮಾಡ್ಕೊಂಡು ತಿನ್ಬೋದು ನೀವು. ನಾವು ಮಾಡೇವು ಅನ್ನೋದೊಂದು ನಮಗೆ ಭಾಳ ಖುಷಿ ಇರ್ತದೆ. ಏನಪ್ಪ badam barfi ಮಾಡೇವು ಅನ್ನೋದೊಂದು ಭಾಳ ಖುಷಿ ಇರ್ತೈತಿ ನಮಗೆ. ಇನ್ನು ಸ್ವಲ್ಪ ಆಗಬೇಕಿದು. ಸ್ವಲ್ಪ ತುಪ್ಪ ಹಾಕ್ತೇನೆ. ಈ ಸ್ಪೂನ್ಲೆ ಒಂದು ಸ್ಪೂನ್ ಹಾಕತ್ತೇನೆ. ಅಂದ್ರೆ ಫ್ಯಾನಿಗೆಲ್ಲ ಹತ್ಕೋತೈತಲ್ಲ, ಅದಕ್ಕೆ ತುಪ್ಪ ಹಾಕ್ರೆ ಹತ್ಕೋಂಗಿಲ್ಲ. ನೋಡಿ, ಹತ್ಕೋಕತ್ತೈತಿ, ಅದಕ್ಕೆ ತುಪ್ಪ ಹಾಕೇನಿ. ಒಂದು ಚೂರು ಏಲಕ್ಕಿ ಪುಡಿ ಹಾಕೇನಿ, ಭಾಳ ಹಾಕಂಗಿಲ್ಲ, ಘಮ ಸಂಬಂಧ ಹಾಕಾಕತ್ತೇನಿ. ನಿಮಗೆ ಬೇಕಂದ್ರೆ ಹಾಕ್ಕೊಳ್ಳಿ, ಬಿಟ್ಟರು ನಡಿತೈತಿ. ಕಪ್ಪಾಕ್ಕವ ಅಂತಂದ್ರೆ ನಾವು ಸ್ವಲ್ಪ ಹಾಕೇನಿ ನೋಡಿ. ಇನ್ನೂ ಸ್ವಲ್ಪ ತುಪ್ಪ ಹಾಕೇನಿ, ತುಪ್ಪ ಕಮ್ಮಿ ಆಗೈತಿ, ಮತ್ತೊಂದು ಚಮಚೆ ಹಾಕಾಕತ್ತೇನಿ ಈ ಚಮಚೆಲೆ. ನೋಡಿ, ಬಂದೈತಿ, ಇದನ್ನು ತೆಗಿತೇನಿ. ಬಟರ್ ಪೇಪರ್ ನನ್ನ ಕಡೆ ಇಲ್ಲ, ಹಂಗೆ ಡ್ರೆಸ್ಸದ ಪೇಪರ್ ಬಂದಿರ್ತಾವಲ್ಲ, ಆ ಪೇಪರ್ದಾಗ ಹಾಕಾಕತ್ತೇನಿ ನಾನು.
ನೋಡಿ, ಗ್ಯಾಸ್ ಆಫ್ ಮಾಡ್ತೇನೆ. ಬಂದೈತಿ ನೋಡಿ, ಗಟ್ಟಿಯಾಗೈತಿ ನೋಡಿ. ಇಲ್ಲೇ ಪೇಪರ್ ಇಟ್ಕೊಂಡೇನಿ. ಹೇಳಿನೆಲ್ಲ ನಿಮಗೆ, ಬಟರ್ ಪೇಪರ್ ಇಲ್ಲ, ಡ್ರೆಸ್ಸದ ಪೇಪರ್ಗಳು ಬಂದಿರ್ತಾವಲ್ಲ, ಅದ್ರಾಗ ಹಾಕಾಕತ್ತೇನಿ ನಾನು. ಮತ್ತು ಅದಕ್ಕೆ ಒಂದು ಸ್ವಲ್ಪ ತುಪ್ಪ ಹಚ್ಕೊಂಡೇನಿ, ಹಾಕೀನಿ ನೋಡಿ. ಪೇಪರ್ ಮೇಲೆ ಹಾಕಿದ್ದೇನೆ ಇದನ್ನು. ಸ್ವಲ್ಪ ಹಿಂಗೆ ನಾದ್ಕೋಬೇಕು. ಅದೇನು ಬಟರ್ ಪೇಪರ ಬೇಕಂತಿಲ್ಲ, ಡ್ರೆಸ್ಸದ್ದು ಪೇಪರ್ ಬಂದಿರ್ತಾವಲ್ಲ, ಅದ್ರಾಗ ಮಾಡ್ರು ನಡಿತೈತಿ. ನೀವು ಸ್ಮೂತ್ ಆಕ್ಕಾವ ಹಿಂಗೆ ಪೇಪರ್ದಾಗ ಮಾಡ್ರೆ. ನೋಡಿ, ಇದು ಪೇಪರನ್ನು ಡಬಲ್ ಮಾಡಿದ್ದೇನೆ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಚ್ತೇನೆ. ನೋಡಿ ಎಷ್ಟು ಮಿದುವಾಗೈತಿ, ಹೆಂಗಾಗೈತಿ, ಕೈಯಾಗ ಆರೈತಿ, ಹಾಂ, ಗಟ್ಟಿಯಾಗಿಲ್ಲ. ನೋಡಿ ಹಿಂಗೆ ಮಾಡ್ಬೇಕು ಕೈಯಾಗ. ಕಾಜು ಬರ್ಫಿಗತೆನ ಆಕ್ಕಾವು ಇವು ಸೇಮ. ನೀವು ಮಾಡಿ ನೋಡಿ. ಹಾಂ, ಹಿಂಗೆ ಗಟ್ಟಿ ಆಗಬೇಕು ನೋಡಿ. ಹಾಂ, ಈಗ ಇದನ್ನು ಬಡಿತೇನೆ ನೋಡಿ, ಲಟ್ಸಾತೇನೆ. ನಿಮಗೆ ಆ ಶೇಪ್ ಬೇಕು ಆ ಶೇಪ್ ಕರ್ಕೋಬೋದು ನೀವು. ಕಟ್ ಮಾಡೋದು ತೋರಿಸ್ತೇನೆ, ಸ್ವಲ್ಪ ಆರಬೇಕು ನೋಡಿ. ಲಟ್ಸಾಕದು ಅತ್ತ ಇತ್ತ ಏನು ಕಟ್ಟೋದು ಏನೂ ಆಗಿಲ್ಲ, ಭಾಳ ಈಜಿ ಆತು ಈಗ ನನಗೆ ಮಾಡಾಕ. ಹಾಂ ನೋಡಿ, ಹಾಂ ಸ್ವಲ್ಪ ತೆಳು ಮಾಡತ್ತೇನೆ, ಜಾಸ್ತಿ ಬರ್ಫಿ ಅಕ್ಕಾವ. ನಡು ದಿಪ್ಪೈತಿ ನೋಡಿ, ಈ ದಿಪ್ಪಾಗೈತಿ. ಕಟ್ ಮಾಡ್ತೇನೆ. ನಾ ಸ್ಕ್ವೇರನ್ನು ಮಾಡ್ತೇನೆ, ಚೌಕನ ಬೇಕು ನನಗೆ. ಮತ್ತು ನೀವು ಬೇಕಂದ್ರೆ ಡೈಮಂಡ್ ಶೇಪ್ ಮಾಡ್ಕೋಬೋದು. ಹಾಂ, ಇವ ಜಾಸ್ತಿ ಬರ್ಫಿ ಆಕ್ಕಾವ, ಅವ ಬರ್ಫಿ ಸ್ವಲ್ಪ ಕಮ್ಮಿ ಆಕ್ಕಾವ.
ನೋಡಿ, ಸ್ವಲ್ಪ ಆರ್ತಿ ತೆಗೆದ ತೋರಿಸ್ತೇನೆ ನಿಮಗೆ. ನೋಡಿ, ಈಜಿ ಬರತ್ತಾವ ಬರ್ಫಿ. ನಾವು ಮಾಡೇವಂದ್ರೆ ಎಷ್ಟು ನಮಗೆ ಪ್ರೀತಿ ಆಕ್ಕತ್ಲ, ನಾವು ಅದಕ್ಕೆ ಮಾಡಿ ಎಲ್ಲರಿಗೂ ಮನ್ಯಾಗ ಗಂಡು ಮಕ್ಕಳಿಗೂ ಆಕ್ಕಾವ, ಸಣ್ಣ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನೋಡಿ ಎಷ್ಟು ಮಸ್ತ್ ಆಗ್ಯಾವ ಬರ್ಫಿ, ಭಾರಿ ಸ್ಮೂತ್ ಆಗ್ಯಾವ. ಹಾಂ, ಸೇಮ್ ಕಾಜು ಬರ್ಫಿಗೆ ಇದಕ್ಕೆ ಏನೂ ವ್ಯತ್ಯಾಸ ಇಲ್ಲ. ನೋಡಿ ನೋಡಿ, ಭಾರಿ ಮಸ್ತ್ ಮಾಡಿದಾನೆ ನೋಡಿ. ನೋಡಿ, ಬಾದಾಮಿ ಬರ್ಫಿ ಭಾರಿ ಮಸ್ತ್ ಆಗ್ಯಾವ. ಒಂದು ಸ್ವಲ್ಪ ಬಾಂಡಿಗೆ ಹತ್ತಿಲ್ಲ, ಪೇಪರ್ ಕತ್ತಿಲ್ಲ, ಏನೂ ಇಲ್ಲ. ನೋಡಿ ತೋರಿಸ್ತೇನೆ, ಈಜಿ ಇದೆ, ಮುರಿಯಾಕತ್ತೇನಿ. ನೋಡಿ ಎಷ್ಟು ಭಾರಿ ಮಸ್ತ್ ಆಗ್ಯಾವ. ಹಾಂ, ಮುರಿಯಾಕೆ ಇಷ್ಟ ಆಗಂಗಿಲ್ಲ ನನಗೆ, ಅದಕ್ಕೆ ಸೈಡ್ಗೆ ಇಡ್ತೀನಿ. ಹಾಂ, ನೋಡಿ ಬಾದಾಮಿ ಬರ್ಫಿಗೆ ನನಗೆ ಲೈಕ್ ಕೊಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮ್ಲಿ ಜೊತೆ, ನಿಮ್ಮ ಫ್ರೆಂಡ್ ಜೊತೆ, ಎಲ್ಲರ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಒಂದು ನನಗೊಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಮಾಡಿ. Thank you.